ಚಿಂತಾಮಣಿ ನಗರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಅತಿ ದೊಡ್ಡ ಫುಟ್ವೇರ್ ಶೋರೂಮ್ ಓಪನ್ ಆಗಿದೆ. ಸೂಕ್ತ ಬೆಲೆಗೆ ಬ್ರಾಂಡೆಡ್ ಶೂ ಮತ್ತು ಚಪ್ಪಲಿ ದೊರೆಯುತ್ತಿದೆ. ಮೂರು ಸಾವಿರ ರೂಪಾಯಿ ಖರೀದಿ ಮಾಡಿದ್ರೆ ನಿಮಗೆ ಆಕರ್ಷಕ ಗಿಫ್ಟ್ ಹ್ಯಾಂಪರ್ ಲಭ್ಯವಿದೆ. ಬ್ಯಾಕ್ ಟು ಸ್ಕೂಲ್ ಆಫರ್ ನಡೀತಿದ್ದು, ಮಕ್ಕಳಿಗೆ ಬ್ಯಾಗ್ ಹಾಗೂ ಶೂ ಖರೀದಿ ಮಾಡಿದ್ರೆ ಮೂವತ್ತು ಪರ್ಸೆಂಟ್ ಆಫರ್ ಇದೆ. ಇನ್ನೇಕೆ ತಡ? ಬೇಗ ಫೀಟ್ ಸ್ಟೈಲ್ ಶೋರೂಮ್ಗೆ ಭೇಟಿ ಕೊಡಿ. ನಿಮಗೆ ಬೇಕಾದ ವಸ್ತು ನಿಮಗೆ ಕೈಗೆಟುಕುವ ಬೆಲೆಯಲ್ಲಿ ಹೊಸ ಬ್ರಾಂಡೆಡ್ ಮತ್ತು ಶೂ ಅನ್ನು ಖರೀದಿ ಮಾಡಿ ಆಫರ್ ನಿಮ್ಮದಾಗಿಸಿಕೊಳ್ಳಿ. ನೀವು ಸಂಪರ್ಕಿಸಬೇಕಾದ ವಿಳಾಸ: ವಿನಾಯಕ showroom opposite more super market ಪಕ್ಕ, ಬೆಂಗಳೂರು ಮುಖ್ಯ ರಸ್ತೆ, ಚಿಂತಾಮಣಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine one six three two six two four two. ಮತ್ತೊಂದು number six three six three double two eight six three seven.
ಮೊದಲನೇದಾಗಿ ನಮ್ಮ ಜಿಲ್ಲೆ ಉಸ್ತುವಾರಿ ಸಚಿವರಾದಂಥ ಎಂ ಸಿ ಸುಧಾಕರ್ ರೆಡ್ಡಿ ಅವರು ಎಲ್ಲೋದ್ರೂ ಒಂದು ಮಾತು ಹೇಳ್ತಾ ಇರ್ತಾರೆ. ಈ ಮೊನ್ನೆ ನೀವು ನೋಡ್ಬೋದು, ನಮ್ಮ ಕ್ಲಿನಿಕ್ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಮತ್ತು ನಿನ್ನೆ ಎಲ್ಲ ಒಂದು ಮಾತು ಹೇಳ್ತಾರೆ. ನನ್ನ ಹತ್ರ ಬಂದಿದ್ದರು, ನನ್ನ ಹತ್ರ ಬಂದುವಾಗ ನನ್ನ ಮನೆಗೆ ಬಂದಿದ್ದರು, ನನ್ನ ಹತ್ರ ಬಂದಿದ್ದರು, ನನ್ನ ಹತ್ರ ಬಂದಾಗ ನಾನು ಹೇಳ್ತೀನಿ ಅವ್ರಿಗೆ ಏನು ಹೇಳಿದ್ದೀನಿ ಅಂದರೆ, ಎಲ್ಲ ಲೀಗಲಾಗಿ ಪರ್ಮಿಷನ್ ತಗೊಂಡು ನೀವು ಸ್ಟ್ಯಾಚ್ಯೂ ಇಟ್ಕೊಳ್ಳಿ ಅಂತ ಹೇಳಿ ಹೇಳಿದ್ದಾರೆ ಅಂತ ಹೇಳ್ತಾರೆ. ಒಮ್ಮೆ ನೀವೆಲ್ಲರೂ ಕೇಳ್ಬೋದು, ಎಂ ಸಿ ಸುಧಾಕರ್ ರೆಡ್ಡಿ ಅವ್ರ ಮನೆ ಹತ್ರ ಹೋದ್ವಾಗ ಯಾವ ರೀತಿ ಮಾತಾಡಿದ್ರು, ಯಾವ ರೀತಿ ರೆಸ್ಪಾಂಡ್ ಮಾಡಿದ್ರು ಅಂತ ಎಲ್ಲರೂ ದಯವಿಟ್ಟು ಇನ್ನು ಸ್ವಲ್ಪ ಕೇಳಿ.
ಬೆಂಕಿ ಇಡ್ಬೇಕು ನೋಡ್ತಾ ಇದ್ದೀರಾ?
ಸೌಂಡ್
ರಾಜಕೀಯ ಮಾಡಕ್ ಬರ್ತಾ ಇದ್ದೀರಿ. ಮಾಡ್ಕೊಂಡ್ರಿ ರಾಜಕೀಯ. ಯಾರು ಕೇಳುವಂತ ನೀವು ಅಂಬೇಡ್ಕರ್ ಸ್ಟ್ಯಾಚ್ಯೂ ಇಡಕ್ ಹೋದ್ರಿ ನೀವು? ಗೊತ್ತಾ ನಿಮ್ಗೆ ಸ್ಟ್ಯಾಚ್ಯೂ ರೂಲ್ಸ್ ಗೊತ್ತಾ ನಿಮ್ಗೆ? ಸ್ಟ್ಯಾಚ್ಯೂ ಇಡ್ಬೇಕಾದ್ರೆ ರೀ, ಹಳೆ ಬಿ ಅಲ್ರಿ. ಯಾರು ಯಾರು ಪರ್ಮಿಷನ್ ಕೊಟ್ರು ನಿಮ್ಗೆ? ಏನ್ ವೆಂಕಟೇಶಪ್ಪ ರೀ, ಅವ್ರು ಕೊಟ್ರೆ ರೈಟಿಂಗ್ ಕೊಟ್ಟಿದ್ದಾರೆ ನಿಮ್ಗೆ ಏನಂತ? ಹಂಗಾರೆ ಕೊಡ್ರಿ, ಅವ್ನು ಸಸ್ಪೆಂಡ್ ಮಾಡಿಸ್ತೀನಿ, ಕೊಡ್ರಿ ಕೊಡ್ರಿ ಕಾಪಿ. ಏ ಕೂತ್ಕೊಳ್ಳಿ ನೀವು. ಮತ್ತೆ ಮುಚ್ಕೊಂಡಿರ್ತಾ ಇದ್ದೀರಾ ನೀವು ತಾನೇ? ಕೂತ್ಕೊಳ್ಳಿ, ನೀವು ರಾಜಕೀಯ ಬೆಂಕಿ ಕೂತ್ಕೊಳ್ಳಿ ಅವ್ರಿಗೆ. ರಾಜಕೀಯ ಬೆಂಕಿ ಬರ್ದು ಊರಿಗೆ ಅವನ್ನೇ ಊರ್ಕೊಂಡು ನೀವು.
ನಮ್ಗೆ ಐಡಿಯಾನೇ ಇಲ್ಲ ಸರ್, ಇಡಬೇಕು ಅನ್ನೋದು ನಮ್ಗೆ ಇಂಟೆನ್ಷನ್ ಇರಲಿಲ್ಲ ಸರ್. ಅವರೇ ಮಾಡಿ ಅಂತ ಹೇಳಿದ್ರು ಸರ್ ನಮಗೆ.
ನೋಡ್ರಿ, ಪ್ರತಿಯೊಂದಕ್ಕೂ ಯಾವ ಡಿಪಾರ್ಟ್ಮೆಂಟ್ ಇದು? ಯಾರು ಕ್ಷೇತ್ರ ಕ್ಷೇತ್ರ ಶಿಕ್ಷಣಾಧಿಕಾರಿ ಯಾರು?
ವೆಂಕಟೇಶಪ್ಪ ಅವರು ಮಾಡಿದ್ರು ಸರ್.
ಇಟ್ಕೊಳ್ಳಿ, ಇಟ್ಕೊಳ್ಳಿ. ಒಂದು ಎಕ್ಸ್ಪ್ಲನೇಷನ್ ಕಾಲ್ ಮಾಡಿ. ಅವ್ರು ಕೇಳ್ರಿ, ಅವ್ರು ಎಲ್ಲ ಏನು ಅವ್ರ ಗೇಟ್ ಹತ್ರ ಇದ್ದಾರೆ ತಾನೆ? ಅವ್ರೆಲ್ಲ ನಿಂತ್ಕೊಳ್ಳಿ, ಅವ್ರೆಲ್ಲ ನಿಂತ್ಕೊಳ್ಳಿ, ಅವ್ರ ಬಗ್ಗೆ ಬರೀ.
ಕೇಳಿಸ್ಕೊಂಡ್ರಾ? ಇದೆಲ್ಲ ಇನ್ನೂ ಸುಮಾರು ಏನೇನೋ ತುಂಬ ದೊಡ್ಡ ಗಣ್ಯ ವ್ಯಕ್ತಿ ವ್ಯಕ್ತಿಗಳ ಬಗ್ಗೆ ಎಲ್ಲ ಏನಂದರೆ ಅದು ಮಾತಾಡಿದ್ರು. ಅದೆಲ್ಲ ಕೇಳಿಸೋದು ಬೇಡ ಬಿಡಿ.
ಇದನ್ನ ಕೇಳಿಸ್ಕೊಳ್ಳಿ. ಇವಾಗ ಚಿಂತಾಮಣಿ ಜನತೆನೇ ಡಿಸೈಡ್ ಮಾಡಿ, ಇವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚ್ಯೂ ವಿರೋಧ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೋ ಇಲ್ಲ ಇವರು ದಲಿತ ವಿರೋಧಿನೋ ಎಲ್ಲ ಚಿಂತಾಮಣಿ ಜನತೆನೇ ಡಿಸೈಡ್ ಮಾಡಲಿ. ನಾನೇನು ಹೇಳಲ್ಲ, ಅವ್ರು ಕೆಟ್ಟವರು ಒಳ್ಳೆಯವರು ಅನ್ನೋದನ್ನ ನಾನೇನು ಹೇಳಲ್ಲ, ಜನತೆನೇ ಡಿಸೈಡ್ ಮಾಡಲಿ. ಏನು ಈ ಪ್ರತಿ ಒಂದು ಸಲಿನೂ ನಮಗೆ ನಮ್ಮ ಹತ್ರ ನಮ್ಮ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದ್ದಾರೆ. ನನ್ನ ನಾನು ನಂದು ಸಂಪೂರ್ಣ ಬೆಂಬಲ ಇದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚ್ಯೂಗೆ, ಲೀಗಲ್ ಆಗಿ ಪರ್ಮಿಷನ್ ತಗೊಂಡು ಮಾಡ್ಕೊಳ್ಳಿ ಅಂತೆಲ್ಲ ಕಡೆ ನ್ಯೂಸ್ಗಳಲ್ಲಿ ಹೇಳ್ತಾ ಇದ್ದಾರಲ್ವ, ಅವರು ಅವ್ರ ಬಾಯಲ್ಲಿ ಬಂದಿರೋವಂಥ ಮಾತುಗಳನ್ನು ಚಿಂತಾಮಣಿ ಜನತೆ ಮುಂದೆ ನಿಮ್ಮ ಮುಂದೆ ಕೇಳಿಸಿದ್ದೀನಿ. ಮತ್ತು ಸಚಿವರಾದ ಸುಮ್ ಸುಧಾಕರ್ ಅವರಿಗೆ ನಾನು ಒಂದು ಕಿವಿ ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಏನು ನೀವು ಎಲ್ಲೋದ್ರೂ ಜೆ ಕೆ ಕೃಷ್ಣಾರೆಡ್ಡಿ ಅವರೇ ಹೇಳ್ಕೊಟ್ಟಿದ್ದಾರೆ, ಅವ್ರ ಹಿಂದೆ ಇದ್ದಾರೆ, ಮಾಜಿ ಶಾಸಕರು ಇವ್ರ ಹಿಂದೆ ಇದ್ದಾರೆ, ಮಾಜಿ ಶಾಸಕರು ಇವ್ರಿಗೆ ದುಡ್ಡು ಕೊಡ್ತಾ ಇದ್ದಾರೆ, ಮಾಜಿ ಶಾಸಕರು ಇವರು ರಾಜಕೀಯ ಮಾಡ್ತಾ ಇದ್ದಾರೆ ಇದ್ರ ಹಿಂದೆ ಅಂತೆಲ್ಲ ಬಿಂಬಿಸ್ತಾ ಇರ್ತೀರಲ್ಲ. ಅಣ್ಣ ಸುಧಾಕರ್ ಅಣ್ಣ, ನಿನ್ಗೊಂದು ಮಾತು ಹೇಳ್ತೀನಿ ಕೇಳಿಸ್ಕೋಣ. ನಾವು ಜೆ ಕೆ ಕೃಷ್ಣಾರೆಡ್ಡಿ ಅವ್ರನ್ನು ಮೆಚ್ಚಿಸಕ್ ಮೆಚ್ಚಿಸ್ಬೇಕನ್ನೋ ಕಾರ್ಯಕ್ರಮ ನಾವು ಮಾಡ್ತಾ ಇಲ್ಲ. ಅಥವಾ ನಿಮ್ಮನ್ನ ಬೈಬೇಕು, ನಿಮ್ಮನ್ನ ಜನರಿಗೆ ನೀವೇನು ಅನ್ನೋದನ್ನ ತೋರಿಸ್ಬೇಕು ಅನ್ನೋ ಕಾರ್ಯಕ್ರಮನೂ ನಾವು ಮಾಡ್ತಾ ಇಲ್ಲ. ನಮ್ಮ ಎಮೋಷನ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಗ್ರಹಕ್ಕೆ ನೀವು ಕೈ ಹಾಕಿರೋದ್ರಿಂದ ಅವ್ರ ಪುತ್ಥಳಿ ಇನ್ಸ್ಟಾಲ್ ಮಾಡಕ್ ನೀವು ಪರ್ಮಿಷನ್ನೇ ಕೊಡ್ತಾ ಇಲ್ಲ. ಎಲ್ಲಾ ರೀತಿ ಏನೇನ್ ಮಾಡ್ಬೇಕು ಹಿಂದೆ ಬ್ಯಾಕ್ ಗ್ರೌಂಡ್ ಕೀ ಪ್ಲೇಯರ್ ಆಗಿ ಕೆಲಸ ಮಾಡ್ತಾ ಇರೋದ್ರಿಂದ ನಾವು ನಿಮ್ಮ ಬಗ್ಗೆ ನೀವೇನು ಅನ್ನೋದನ್ನ ಜನಕ್ಕೆ ಎಕ್ಸ್ಪ್ಲೋರ್ ಮಾಡ್ತಾ ಇದೀವಿ, ಎಕ್ಸ್ಪೋಸ್ ಸಮೇತ ಮಾಡ್ತಾ ಇದೀವಿ. ಇನ್ನೊಂದು ಮಾತು ಹೇಳ್ತೀನಿ, ನೀವು ನಿನ್ನೆ ಒಂದು ಮೀಡಿಯಲ್ಲಿ ಒಂದು ಮಾತು ಹೇಳ್ತೀರಾ, ಏನಂತ, ದುಡ್ಡು ಕೊಡ್ತಾ ಇದ್ದಾರೆ ಮಾಜಿ ಶಾಸಕರು, ಅದಕ್ಕೆ ಇವರೆಲ್ಲ ಮಾಡ್ತಾ ಇದ್ದಾರೆ, ಇವರಿಂದ ಎಲ್ಲ ಮಾಜಿ ಶಾಸಕರಿದ್ದಾರೆ, ಇವ್ರಿಗೆಲ್ಲ ದುಡ್ಡು ಕೊಡ್ತಾ ಇದ್ದಾರೆ. ಅಣ್ಣ, ನಾವು ದಲಿತರೇ ಆಗಿರ್ಬೋದು, ನಾವು ಬಡವರೇ ಆಗಿರ್ಬೋದು, ನಮಗೂ ಸ್ವಾಭಿಮಾನ ಅನ್ನೋದಿದೆ. ಯಾರೋ ದುಡ್ಡು ಕೊಡ್ತಾರೆ ಅನ್ನೋದಕ್ಕೋಸ್ಕರ ನಾವು ಬೀದಿಗಳಲ್ಲಿ ನಿಂತ್ಕೊಂಡು ಹೋರಾಟ ಮಾಡಲ್ಲ ಅಣ್ಣ. ನಾವು ಮಾಡ್ತಾ ಇರೋದು ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೋಸ್ಕರ ಅಣ್ಣ. ದಯವಿಟ್ಟು ನೀವು ಅದನ್ನ ಅರ್ಥ ಮಾಡ್ಕೊಳ್ಳಿ. ಯಾಕೆ ನೀವು ರೆಡಿ ಇಲ್ಲ ಇದನ್ನ ನೀವು ಅರ್ಥ ಮಾಡ್ಕೊಳ್ಳೋದಕ್ಕೆ? ನೋಡೋಣ, ನೀವು ನಮ್ಮ ಎಮೋಷನ್ನ ಟಚ್ ಮಾಡ್ತಾ ಇದ್ದೀರಾ, ದಯವಿಟ್ಟು ಇದು ಬೇಡ. ನಾನು ನಿಮಗೆ ಕೈ ಮುಗಿದು ಮನವಿ ಮಾಡ್ತಾ ಇದ್ದೀನಿ, ಈಗಾಗಲೂ ನೀವು ನಮಗೆ ಪರ್ಮಿಷನ್ ಮಾಡಿಕೊಡಿ. ಲೀಗಲ್ ಆಗಿ ನಾವು ನೀವೇನು ಹೇಳ್ತಾ ಇದ್ದೀರೋ ಸ್ಟ್ಯಾಚ್ಯೂ ನಾವು ಇನ್ಸ್ಟಾಲ್ ಮಾಡೋಕ್ಕೆ ರೆಡಿ ಇದ್ದೀವಿ. ನೀವೇ ಮುಂದೆ ಬಂದು ನಿಮ್ಮ ನೇತೃತ್ವದಲ್ಲಿ ಆಗಲಿ, ನೀವೇ ಬನ್ನಿ, ನಿಮಗೂ ಸನ್ಮಾನ ಸಮೇತ ಮಾಡ್ತೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚ್ಯೂನ ಇನ್ಸ್ಟಾಲ್ ಮಾಡೋದಕ್ಕೆ ಪರ್ಮಿಷನ್ ಮಾಡಿಕೊಡಿ. ಜೊತೆಗೆ ಯಾರೋ ಒಬ್ಬ ಅಯೋಗ್ಯ, ಅವನ ಹೆಸರು ಹೇಳೋದು ಬೇಡ, ನಾನು ಹೇಳೋಕ್ಕೂ ರೆಡಿ ಇಲ್ಲ. ಅವನೊಂದು ಮಾತು ಹೇಳ್ತಾನೆ, ನಾನು ಮೊನ್ನೆ ಕೇಳಿಸ್ಕೊಂಡೆ, ಯಾರೋ ನನ್ನ ಸ್ನೇಹಿತರು ನನಗೆ ಕೇಳಿಸಿದ್ರು, ನವೀನು ಬೋವಿ ಜನಾಂಗಕ್ಕೆ ಸೇರಿದವನು, ಅವ್ರಿಗೆ ಬೇಕಾಗಿರುವಂಥ ಅವರು ಕುಲದೇವರು ಮತ್ತೊಂದು ಶಿವಯೋಗಿ ಸಿದ್ದರಾಮೇಶ್ವರ ಅವರು. ಅವನೆಲ್ಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ಗೂ ಇದಕ್ಕೆ ಏನು ಸಂಬಂಧ, ಅವನು ಅಂಬೇಡ್ಕರ್ಗೆ ಏನಕ್ಕೆ ಅಂಬೇಡ್ಕರ್ ಇರೋಕ್ಕೋಸ್ಕರ ಏನಕ್ಕೆ ಬರ್ತಾ ಇದ್ದಾನೆ ಅಂತ ಹೇಳ್ತಾರೆ. ಏ ಅಯೋಗ್ಯ, ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಜಾತಿಗೆ ಸೀಮಿತ ಅಲ್ವೋ? ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ದಿರೋ ಅಂತ ಸಂವಿಧಾನದ ಅಡಿಯಲ್ಲೇ ಇಡೀ ನಮ್ಮ ಎಸ್ ಸಿ ಎಸ್ ಟಿ ಅಲ್ಲಿ ಏನು ಉಪಜಾತಿಗಳಿದೆಯೋ ಅವ್ರು ಕೊಟ್ಟಿರುವಂತ ರಿಸರ್ವೇಶನ್ ಅಲ್ಲೇ ಇವತ್ತು ಬದುಕ್ತಾ ಇರೋದು, ಅವ್ರು ಕೊಟ್ಟಿರುವಂತ ಭಿಕ್ಷೆಯಲ್ಲೇ ಬದುಕ್ತಾ ಇರೋದು. ಇಡೀ ಪ್ರಪಂಚದಲ್ಲೇ ಯಾರಾದ್ರೂ ಒಬ್ಬ ವ್ಯಕ್ತಿಗೆ ಎಲ್ಲಾರು ಕೈ ಮುಗಿದು ನಮಸ್ಕಾರ ಮಾಡಬೇಕು ಅಂತ ಯಾರಿಗಾದ್ರೂ ಒಬ್ರಿಗೆ ಇದೆ ಅಂತಂದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾತ್ರ. ಮತ್ತೆ ನಮ್ಮ ಜಿಲ್ಲಾ ಆಡಳಿತ ಜಿಲ್ಲಾ ಆಡಳಿತಕ್ಕೆ ಮತ್ತೆ ನಮ್ಮ ತಾಲೂಕು ಆಡಳಿತಕ್ಕೆ ಒಂದು ಪ್ರಶ್ನೆ ಕೇಳ್ತೀನಿ. ಏನು ನೀವು ಈ ಹೈಕೋರ್ಟ್ ಆರ್ಡ್ರು ಅಂತ ಹೇಳ್ತೀರಲ್ಲ, ನೋಡಿ ಇಲ್ಲಿ ನೋಡ್ಬೋದು, ಹೈಕೋರ್ಟ್ ಆರ್ಡರ್ ಮೇಲೆ ಸ್ಟ್ಯಾಚು ಅನ್ನ ತೆಗೆದಿದ್ದೀವಿ, ತೆರವು ಮಾಡಿದೀವಿ ಅನ್ನೋದನ್ನ ಎಲ್ಲ ಕಡೆನೂ ಹೇಳ್ತಾ ಇದ್ದಾರೆ. ನಿನ್ನೆ ನಮ್ಮ ಸಚಿವರು ಪಾಪ ಹೇಳಿದ್ರು ಇದ್ರ ಬಗ್ಗೆ, ಹೈಕೋರ್ಟ್ ಆರ್ಡರ್ನ ಪಾಲನೆ ಮಾಡಿದ್ದಾರೆ ಪಾಲನೆ ಮಾಡಿದ್ದಾರೆ ಅಂತ.
ಸ್ವಲ್ಪ ಮೇಲೆ ಎತ್ತು.
ನೋಡಿ ಇಲ್ಲಿ ನೀವು ನೋಡ್ಬೋದು, ಏನು ಒಬ್ಬ ಗೌತಮ್ ಆರ್ ಗೌತಮ್ ರೆಡ್ಡಿ ಅನ್ನೋರು ಚಿಂತಾಮಣಿಯ ಮಾಳಪಲ್ಲಿ ನಿವಾಸಿ. ನಾನು ಇನ್ನೊಂದ್ಸರಿ ಹೇಳಕ್ ಇಷ್ಟಪಡ್ತೀನಿ, ಗೌತಮ್ ರೆಡ್ಡಿ ಚಿಂತಾಮಣಿಯ ಮಾಳಪಲ್ಲಿ ನಿವಾಸಿ. ಈತ ಒಂದು ಹೈಕೋರ್ಟಲ್ಲಿ ಒಂದು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಅನ್ನ ಫೈಲ್ ಮಾಡ್ತಾನೆ. ಏನಂತ ಫೈಲ್ ಮಾಡ್ತಾನೆ ಅನ್ನೋದನ್ನು ನಾನು ಹೇಳ್ತೀನಿ ನೋಡಿ. ಸ್ಟ್ಯಾಚು ಇಟ್ಟಿರೋದು, ಸ್ಟ್ಯಾಚು ಮೇಲೆ ಬಿಸಿಲು ಬಿದ್ದರೆ ಸ್ಟ್ಯಾಚು ಮೆಲ್ಟ್ ಆಗ್ತಾ ಇದೆ ಅಂತೆ, ಕರ್ಗೋಗ್ತಾ ಇದೆ ಅಂತೆ ಸ್ಟ್ಯಾಚು.
ಮಳೆಗೆ.
ಮಳೆಗೆ ಈ ಬಿಸಿಲು ಬಿದ್ದು ಎಲ್ಲ ಕರ್ಗೋಗ್ತಾ ಇದೆ ಅಂತೆ. ಒಂದು ಒಂದು ಪ್ರಶ್ನೆ ಏನಂತಂದ್ರೆ, ನನಗೆ ದತ್ತಕ್ಕೆ ತಗೊಂಡಿರೋ ನನ್ನನ್ನೇ ಸೆಪ್ಟೆಂಬರ್ ಇಂದ ಒಳಗಡೆ ಬಿಡ್ತಾ ಇಲ್ಲ. ಗೌತಮ್ ರೆಡ್ಡಿನ ಹೆಂಗ್ ಒಳಗಡೆ ಬಿಟ್ರು? ಗೌತಮ್ ರೆಡ್ಡಿ ಏನಾದ್ರೂ ಒಳಗಡೆ ಹೋಗಿ ನೋಡಿದಾನ? ಇಲ್ಲ, ಅಲ್ಲಿ ಬಟ್ಟೆ ಸುತ್ತಿದ್ದಾರೆ, ಏನು ಪ್ಲಾಸ್ಟಿಕ್ ಕವರ್ ಹಾಕಿ ಸ್ಟ್ಯಾಚುನ ಸುತ್ತಿ ಅವಮಾನ ಮಾಡ್ತಾ ಇದ್ದಾರೆ. ಈ ಗೌತಮ್ ರೆಡ್ಡಿ ಅನ್ನೋನು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅಂತಾನೆ ಹೆಂಗ್ ಗೊತ್ತು? ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಆಗಿರ್ಬೋದು, ಫೈಬರ್ ಆಗಿರ್ಬೋದು, ಮೆ ಇಲ್ಲ ಬ್ರಾನ್ಸೇ ಆಗಿರ್ಬೋದು, ಯಾರಿಗ್ ಗೊತ್ತು? ಹೆಂಗೆ ಈತನ ಡಿಕ್ಲೇರ್ ಮಾಡ್ತಾನೆ? ಅದು ನೋಡಿ ನೀವು ಯೋಚನೆ ಮಾಡ್ಬೇಕಾಗಿರೋ ವಿಚಾರನೇ. ಗೌತಮ್ ರೆಡ್ಡಿ ಯಾರು ಅಲ್ಲ, ನಮ್ಮ ಸಚಿವರ ರಿಲೇಟಿವ್, ಚಿಂತಾಮಣಿಯ ಮಾಳಪಲ್ಲಿ ನಿವಾಸಿ. ನೀವು ನೋಡ್ಬೋದು. ನಾನು ಇದನ್ನ ನೋಡಿ ಇವಾಗ ಇದು ಆರ್ಡರ್ ಆಗಿರೋದ್ರ ಬಗ್ಗೆ ನಾನು ಮಾತಾಡ್ತೀನಿ. ಈ ಸ್ಟ್ಯಾಚು ಮೆಲ್ಟ್ ಆಗ್ತಾ ಇದೆ ಅಂತ ಫೈಲ್ ಮಾಡ್ತಾರೆ. ನಮ್ಮ ಹೈಕೋರ್ಟಲ್ಲಿ ಚೀಫ್ ಜಸ್ಟಿಸ್ ಮುಂದೆ ಇದು ಹೋಗತ್ತೆ.